ಹೋಗಿ ಮಾತಾಡೋ ಮುತ್ಯಾ ಉಣ್ತಿದ್ದೇನು ಏನು ಊಟ ಎಂತ ಕೊಯ್ಲಕ್ಕ ನಾನ ನನಗ್ಯಾ ಕೆಟ್ಟ ಯಾಕೆ ಕೊನೆಗೆ ಅಂತಾವಿಲ್ಲ ನಿನ್ನ ಕೊನೆ ಆಸೆ ಏನ್ರಿ ಆದೇನು ಆಕೆಗೆ ನೋಡಂಗಾಗ್ಯದಪ್ಪ ಮುದುಕಿ ಮುದುಕಿಗೆ ನೋಡಂಗಾಗ್ಯದ ಏನು ಮಾಡವನ ಮುದುಕಿಗೆ ನೋಡಿ ಆಯ್ ಏನ್ರೀ ಆದೇನು ಆಸೆ ನಾ ಮುದುಕು ಯಾರು ನೋಡ್ತಾರಾ ಹೋಗಿ ಶಿವನ ಬಳಿ ಅಂದ್ರೆ ಸ್ಟ್ರೈಕ್ ಮಾಡೋದತ್ತು ಹೈಕ್ಯಾ ಹೈಕ್ಯಾ ಅನ್ನೋಕತ್ತು ಎಲ್ಲ ಅವು ಹಿಂದೆ ಕೇಳ್ತಾವ್ರಿ ಹೇಳಿ ನಿಲ್ಮ ಕತ್ತಿನೂ ಹಿಂದಿ ಮಾತಾಡ್ತಾವ ಮಾತಾಡ್ತಾವಿಲ್ಲ ಹಿಂದಿ ಮಾತಾಡ್ತಾವ ನಾಯಿ ಕನ್ನಡ ಮಾತಾಡ್ತಾವ ಬೆಕ್ಕ ಹಿಂದಿ ಮಾತಾಡ್ತಾವ ಮಾತಾಡ್ತಾವಿಲ್ಲ ಬೆಕ್ಕ ಮಯ್ಯವು ಅದು ಹಿಂದೆ ಕೇಳ್ತಾ ಹೆಣ್ಣು ಬೆಕ್ಕ ಮಯ್ಯವು ಅದು ಗಂಡ ಗಂಡ ಬಾವಗಿರ್ತದ ಆವತ್ತ ಇಲ್ಲ ಹೆಣ್ಣು ಬೇಕೇನಂತದ ಮೈಯಾವು ಅಂದ್ರೆ ನಾ ಬರಲಿ ಗಂಡ ಭಾಗ ಆವತ್ತು ಬಾತವ ಅವು ಅವತಾಡ್ತಾವ ನಾವಿದ್ರೆ ಮ್ಯಾಮ್ ನಾವು ನಾವಂತೀವಿ ಮ್ಯಾಮ್ ಅಲ್ಲ ಮಯ್ಯೂ ನಾ ಬರಲಿ ಕೇಳ್ತದೆ ಕತ್ತಿ ಕನ್ನಡ ಹಂಕ್ಯಾ ಹಂ ಇಂಕ್ಯಾ ಅದು ಕೇಳತ್ತದ ಭಗವಂತನಿ ಅದೇನಿಲ್ಲ ಅದೇನಿಲ್ಲ ಓಯಪ್ಪಾ ನನಗೆ ಕುಂಬಾರ ಮಣ್ಣು ಹೊರಸಲಾಕತ್ತಾರ ಕಲ್ಲು ಹೊರಸ್ಲಾಕತ್ತಾರ ಸಿಂಧಿ ಪರಕೆ ಹೊರ್ಸ್ಲಾಕತ್ತಾರ ನಲ್ವತ್ತು ವರ್ಷದ ಆಯುಷ್ಯ ತೋಣಿ ಏನು ಮಾಡಲಿ ನನಗೆ ಇಪ್ಪತ್ತು ವರ್ಷ ಸಾಕು ಯಪ್ಪಾ ಹೈಕ್ಯಾ ಆಯ್ಕೆ ಸ್ಟ್ರೈಕ್ ಮಾಡು ಏನ್ರಿ ಒಂದು ಸಮಾನ ಒದ್ಲಕ್ಕೂ ನೂರಾರು ಕಾತುಗಳು ಹೋಗಿ ಭಗವಂತನ ಕೈಲಾಸಕ್ಕೆ ಕೀಸರು ಬಾಸ್ರ ಇಡ್ತತ್ತು ಹೈಕ್ಯಾ ಹೈಕ್ಯಾ ಏನು ಬೇಕಲ್ಲಿ ಕಂಬಕ್ಕೆ ಒದಿಲಕತ್ತು ಹಾಂ ಕೈಲಾಸ್ದಾಗ್ರಿ ಒಂದು ಎಲ್ಲ ಪರಮಾತ್ಮದಿಂದ ಬಂಗಾರ ಕಂಬ ಒದ್ರದಿಂದ ಆರಗಿರಿ ಎಲ್ಲ ಕಟ್ಕೊಂಡಿದ್ದ ಇವು ಕತ್ತಿಗಳು ಹೋಗಿ ಒಂದು ಸೌಂಡ್ ಒದಿಲಕತ್ತು ಹೈಕ್ಯಾ ಹೈಕ್ಯಾ ಅವ ಪರಮಾತ್ಮದ ಹೊರಗೆ ಬಂದು ನೋಡ್ದ ಅಬೇ ಕ್ಯಾ ಕ್ಯಾ ಹೋಗೈತಿರೇಕು ಐಸ ಕೆರೆ ರೀ ಆ ಏನಾಗೆಂದಿನ ಹೀಗೆ ಬದಲಾಕತಿರಿ ಏ ಇಲ್ಲ ಪರಮಾತ್ಮ ಅಲ್ಲ ನಮ್ದು ಏನದಲ್ಲಿ ಭೂಮಿ ಮೇಲೆ ಕೆಲಸ ಏನು ರೀ ಯಾರ್ದರ ಮನೆ ಮಣ್ಣು ಹೊರಬೇಕು ಯಾರದ್ರ ಮನೆಗೆ ಕಲ್ಲು ಹೊರಬೇಕು ಯಾರ್ದ್ರ ಮನೆ ಸಿಂಧಿ ಪರಿಕೆ ಹೊರಬೇಕು ಏನು ರೀ ಮನೆ ಒಲೆಗಳು ಹೊರಬೇಕು ಗಡಿಗೆಗಳು ಹೊರಬೇಕು ಏನದು ನಮ್ದು ಇದು ಜೀವನಾಭಿಯಾಣ ನಮ್ಗೆ ನಮಗೆ ಅಂದ ನೀ ಏನು ಕೊಡ್ತಿದ್ದೀಗ ಕೊಡು ನಮಗೆ ಇಪ್ಪತ್ತು ವರ್ಷ ಸಾಕು ಇಪ್ಪತ್ತು ವರ್ಷ ಸಾಕು ಏಯ್ ಒಮ್ಮೇನು ಕೊಟ್ಟಿನಿ ಕೊಟ್ಟಿನಿ ನಡೆ ಅಂದ ನೀ ಏನು ಹೇಳಿದ್ರು ನಾವು ಹೋಗಂಗಿಲ್ಲ ನಮ್ಗೆ ಇಪ್ಪತ್ತು ಕೊಡ್ಬೇಕು ಅಲ್ಲೋ ನಿಮಗೆ ಆಲ್ರೆಡಿ ಕೊಟ್ಟಿನ ನೀವು ಕೊಟ್ಟು ಬಳಕೆ ಹ್ಯಾಂಗೆ ಮಾಡೋದು ಈಗ ನೀ ಏನು ಮಾಡ್ತೀವಿ ಗೊತ್ತಿಲ್ಲ ಒಟ್ಟು ನಮಗೆ ಇಪ್ಪತ್ತು ವರ್ಷ ಕೊಡು ಅತ್ತಿ ಕೊಡೋಂದ ಹೌದು ಮತ್ತು ನಿಮ್ಮೂ ಇಪ್ಪತ್ತು ಯಾರಿಗೆ ಕೊಡಲಿ ಅನ್ನೋದ್ರಾಗೆ ಕತ್ತೆಗೆ ಮನುಷ್ಯ ಎದ್ದ ನಾವು ಕತ್ತಿಗಳ ಹೋಗಿದ್ದೆವು ಕತ್ತಿ ಜೋಡಿನೇ ಹೋಗಿದ್ದೆವು ನಾಚಿಕೆಲ್ಲ ಮಾನಿಲ್ಲ ಮರ್ಯಾದೆ ಪೊಗಸೆಡೆ ಸಿಗತ್ತದ ನನಗೂ ಇರಲಿ ನಮ್ಮ ಅಪ್ಪನ ಹಂಗೆ ನಮಗೆ ಹೋಗ್ಯಾನ ಅವ ಪರಮಾತ್ಮ ಗಾಬರಿ ಅದ ಅಲ್ಲ ಕತ್ತುಗಳೇನೋ ಬಂದವ ನೀ ಯಾಕೆ ಬಂದು ಅವ್ ಕುಡ್ದಾಗ ಪರಮಾತ್ಮ ನನಗೆ ನಾಲ್ವತ್ತು ಸಾಕಲ್ಲ ಆ ಒಂದು ಇಪ್ಪತ್ತು ಅವ ಅಂದ ಕತ್ತಿ ಅಂತ ಕತ್ತಿನ ಒಳ್ಳೆನ ಕತ್ತದ ಅವು ತೊಗೊಂಡು ಏನು ನೀ ಏನು ಮಾಡ್ತಿದ್ದಿ ಇಲ್ಲಿಲ್ಲ ನಮಗೆ ವರ್ಷ ಸಾಕ ಆ ಒಂದು ಇಪ್ಪತ್ತು ಬ್ಯಾಡ್ ಅಂದ ಇಲ್ಲಿ ನನಗೆ ಒಂದು ಇಪ್ಪತ್ತು ಆಯ್ತು ನಡಿ ತಥಾಸ್ತು ಒಂದು ಬಂದ ಏಟದವ್ರಿ ಅರ್ವತ್ತದವು ಯಾವಾಗಿಂದ ಕತ್ತಿಗಳು ಹೋಗಿ ಸ್ಟ್ರೈಕ್ ಮಾಡಿ ಬಂದಿದ್ದು ನಾಯಿಗಳಿಗೆ ಗೊತ್ತಾಯ್ತು ಏನು ರೀ ಇವು ನೋಡಿ ನಾಯಿ ಏನ್ರಿ ನಾಯಿಗಳಿಗೆ ಗೊತ್ತಾಗಿಬಿಡ್ತು ಯಾವಾಗಿಂದ ನಾಯಿ ಗೊತ್ತಾಗ ಅಂತ ಕತ್ತಿ ಅಂತ ಕತ್ತಿಗೆ ಇಪ್ಪತ್ತು ಕೊಟ್ಟು ನಮ್ಮದೇನದು ಕೆಲಸ ಇವು ಭೂಮಿ ಮೇಲೆ ಯಾರ್ದು ಮನೆ ಕಾಯ್ಬೇಕು ಅವ್ರು ಹಾಕಿದ ಅಳಿಸಿದ ಗೊಳಿಸಿದ್ದು ತಿನ್ನಬೇಕು ಮತ್ತು ಅಪ್ಪಿದ ತಪ್ಪಿಂದ ಇವ್ರಿಗೆ ನಿಂದೆತ್ತದಾಗ ಯಾರೇ ಕಾಡ್ರ್ ಬಂದರು ನಾವು ಬಗಳೇ ಬಂದ್ರೆ ಸುಮ್ಮನೆ ಬಗಳ ಮತ್ತೆ ಕಲ್ತೊಂಡು ನನಗೆ ಹೊಡಿತಾವೆ ಹಾಂ ಏ ಯಾರು ಕಿರಿಕಿರಿ ಏ ಬ್ಯಾಂಡ್ ನಮ್ಗೆ ನಮ್ಗೆ ನಾವು ಹೋಗಿ ಸ್ಟ್ರೈಕ್ ಮಾಡಿ ನಡೆಯುತ್ತೆ ಕೂಡ ಇವು ಹಾದು ಇವು ಹೋಗಿ ಇವು ಬೇರೆನೇ ಬಗಳ ಅಲ್ಲಿ ಶಿವ ಕೈಲಾಶ್ದಾಗ ಹೋಗಿ ಇವು ನಾಯಿಗಳು ಆತ್ ಮಾಡ್ತಿದ್ರು ಈ ಸು ಏಕ್ ಸೂರ್ ಹಿಡ್ದಾವ ನಾಯಿಗಳು ಕನ್ನಡ ಮಾತಾಡ್ತಾಗ ಗೊತ್ತಲ್ಲ ನಿಮ್ಗೆ ಹೇಳಿ ನೀಲ್ಲಿ ನಿಮ್ಗೆ ಕನ್ನಡ ಮಾತಾಡ್ತವೆ ನಾಯಿ ಆ ಓಣೆ ನಾಯಿ ಈ ಓಣಿಗೆ ಬಂದಾಗ ಈ ಓಣೆ ಈ ಓಣೆ ನಾಯಿ ಆ ಓಣಿ ನಾಯಿ ಮಾತಾಡ್ಸ್ತದ ನೋಡ್ರಿ ನೀವು ನೀವ್ಯಾರು ನೀವ್ಯಾ ಮಾಡ್ತಿರ್ತೀವಿ ಮಾಡೋದು ಆ ಓಣಿಯನ್ನ ಹೇಳ್ತ ನಾವು ಗೌಡ್ರು ನಾ ಗೌಡ್ರು ನಾವು ಗೌಡ್ರು ಅನ್ಕೋತ ಹೋಗ್ಬಿಡ್ತು ಯಾಕ್ರಿ ಮಜಾ ಮಾತಾಡ್ತಾವ ನೋಡಿ ಆ ಓಣೆ ನಾಯಿ ಈ ಓಣಿಗೆ ಬಂದಾಗ ಈ ಓಣೆ ನಾಯಿ ಆ ನಾವು ನಾಯಿ ನೋಡಿ ಮಾತಾಡ್ಸ್ತದ ಬಂದು ಹತ್ತು ದಿವಸ ಐತಿ ನೀವು ಒಬ್ಬರು ಮಾತಾಡಿಸಿರಿ ಕರೆ ಹೇಳ್ರಿ ನೋಡೋಣ ಇಲ್ಲಿನ ಹಿಂಗೆ ಮಂಗಳಾರತಿ ನಡೆದ್ರಾಗ ಆ ಕಡೆ ಗಂಗಾ ಡಣ್ಣ ಹಂಗೆ ನಮ್ಗೆ ಏನು ನಮಸ್ಕಾರ ಬೇಡ ಮಾತಾಡ್ಸಬೇಡ ಚಮತ್ ಕರಿಬೇಡ ಸೀದಿ ಇನ್ನೂ ಇಲ್ಲಿ ಮಂಗಳಾರತಿನ ಇಲ್ಲ ಇನ್ನು ಮಂಗಳಾರತಿ ಇನ್ನ ಮಾಡ್ತಾರೆ ಮಾಡ್ತಾರೆ ಅನ್ನೋದಕ್ಕೆ ಆ ಕಡೆ ಎಲ್ಲಕ್ಷ ನಿಮ್ಗೆ ಯಾರು ಮಾತಾಡ್ಸೋದು ಪಾಪವು ನಾಯಿ ಒಳ್ಳೆ ಕಾಜಿ ನೋಡ್ರಿ ಆ ಕಡೆ ನಾಯಿ ಬಂದಾಗ ಇದನ್ನು ಈ ಒಣೆನಾ ಮಾತಾಡ್ಸ್ತದ ಪರಿಚಯ ಮಾಡ್ಕೊತದ ಇವ್ಯಾ ಇವ್ಯಾ ಒಂದು ಕೂಡ ಇದು ಅಂತ ನಾವು ಗೌಡ್ರು ನಾವು ಗೌಡ್ರು ಅನ್ಕೊತ ಹೋಗಿಬಿಡ್ತದೆ ಓದ್ತದಿಲ್ಲ ಎರಡು ಚಂದ ಮಾತಾಡ್ಸ್ತದ್ರಿ ಇವು ಹೋಗಿ ಅಲ್ಲಿ ವಾತು ಒದರ್ಲಕ್ಕ ಪರಮಾತ್ಮ ಬಂದ ಅಲ್ಲೋ ನೀವೇ ಅದರಲ್ಲ ಕತ್ತಿಗೊಳೆ ಅಂತ ಅಲ್ಲ ಪರಮಾತ್ಮ ಕತ್ತೆ ಅಂತ ಕತ್ತಿಗಿಂದ ಇಪ್ಪತ್ತು ಕೊಟ್ಟಿದ್ದಿ ನನಗೇಕೆಂದ ನಲವತ್ತು ನಮಗೂ ನಲವತ್ತು ಬೇಡ ನಮಗೂ ಕತ್ತಿ ಹೇಗೆ ಕೊಡು ಮಗನ ಎಲ್ಲರು ಹಿಂಗೆ ಬಂದರೆ ಹುಡುಗಡೆಗೆ ಚಿರಣ್ ಮಕ್ಕಳು ಸುಮ್ಮ ಹೋಗ್ ಈಗ ಏನು ಕೊಟ್ಟಿನ ಕೊಡಿ ಸುಮ್ಮ ಹೋಗಂದು ಪರಮಾತ್ಮ ಇಲ್ಲ ಅಂತ ಅಂತ ಕತ್ತಿಗೆ ಇಪ್ಪತ್ತು ಕೊಟ್ಟಿದ್ದಿ ನನಗೆ ಬೇಡ ಪರಮಾತ್ಮ ನನಗೂ ಕೂಡ ಇಪ್ಪತ್ತು ಕೊಡು ಕೂಡ ನಾಯಿ ಜಗಳ ತೆಗೋದು ಹೌದು ಮತ್ತು ಈಗ ಕತ್ತಿದೆ ಮನುಷ್ಯಗೆ ಅಂದ ಕೊಟ್ಟೆ ನಿಮ್ಮದು ಯಾರಿಗೆ ಕೊಡಬೇಕು ಇಟ್ಟೊಂದುೊಳಗಿಂದ ನಾಯಿಗಳ್ದಂದು ಎದ್ದು ನೀವ ಇವ ಎಲ್ಲದರಾಗು ಇರ್ತಾನೆ ನೀವು ನೋಡಿರಿ ನೀವು ನಾಳೆ ಎಲೆಕ್ಷನ್ ಬಂದವು ಅಂತಂದ್ರೆ ಕಾಂಗ್ರೆಸ್ದಾಗು ಇರ್ತಾನೆ ಬಿ ಜೆ ಪಿ ಆಗು ಇರವನೇ ಜೆ ಡಿ ಎಸ್ ತಗು ಯಾರು ಬರ್ತಾರೋ ಅವ್ರು ಜೆಂಡ ಹಿಡ್ಕೊಂಡು ತಿರುಗಾಡವ ಅವ್ರು ನೂರು ರೂಪಾಯಿ ಕೊಟ್ಟರೆ ಅಂದ್ರೆ ಅದ್ರ ನಿಶೆ ಕೊಡೋದನಂದ್ರೆ ನಿಶೆ ಹೇಳತ್ತಾನೆ ಹಿಂಗೆ ಜೆ ಡಿ ಎಸ್ ಜೆ ಡಿ ಎಸ್ ನಿಶೆ ಇಳೀತು ಕಾಂಗ್ರೆಸ್ಗೆ ಬರ್ತಾನಮ್ಮ ಯಾಕಡೆ ಸಿಗುತ್ತದ ಆ ಕಡೆ ಹೋಗೋದೇ ನಮಗೇನು ಹಿಂಗೆ ನಿಯತ್ತ ಏನ್ರಿ ಹಿಂಗೆ ಅಭಿಮಾನ ಸ್ವಾಭಿಮಾನ ನಿಯತ್ತಂತಕಂದ ಇಲ್ಲ ಒಟ್ಟು ಎಲ್ಲರ್ಸಿ ಏನು ಸಿಗುತ್ತದಲ್ಲ ಆ ಕಡೆ ಹೊಂಟ್ ಬಿಡೋದು ಯಾವಾಗಿಂದ ನಾಯಿಗಳು ಅಂದ ಪರಮಾತ್ಮ ನನಗೆ ಇಪ್ಪತ್ತು ಕೊಡು ಮನ್ ನಿನ್ನೂ ಯಾರಿಗೆ ಕೊಡಬೇಕು ಅಟ್ಟು ಅನ್ನೋದ್ರಾಗಿಂದ ಆ ನಡ್ಬರ್ಕೆಂದ ಮನಸ್ಸಿಗೆ ಎದ್ದ ಯಾವಾಗಿಂದ ಎದ್ದ ಯಾಕೋ ನೀ ಯಾಕೆ ಬಂದಿದ್ದೀ ಇಲ್ಲ ಪರಮಾತ್ಮ ನನಗೆ ಅರವತ್ತು ಸಾಕಾಗಲಾಗ್ಯಾವ ಆ ನಾಯಿದೊಂದು ಇಪ್ಪತ್ತು ಕೊಡು ಅಂದ ಏನು ರೀ ನಾಯಿದೊಂದು ಇಪ್ಪತ್ತು ಬ್ಯಾಡ ನಿನಗೆ ಭಾಳ ಹಾಕದ ಆಗಲಿ ನಿನಗೆಂದು ಬ್ಯಾಡ ಬ್ಯಾಡಾತ ಪರಮಾತ್ಮ ಅಂದ ಇರಲಿಲ್ಲ ನಮಗೆ ಆ ಸಾಕಲಾಗ್ಯಾವ ಆ ನಾಯ್ತು ಒಂದು ಇಪ್ಪತ್ತು ಕೊಡೋದು ನಾ ಏನು ಮಾಡಲಿ ತಥಾಸ್ತು ಅಂದ ತೊಗೊಂಡೋಗ ಏಟದ ಇರೋದಕ್ಕೆ ಯಾ ಅದು ಭತ್ತು ಭೂಮಿ ಇವೆಲ್ಲ ಹೋಗಿ ಬಂದಿದ್ದು ಗೋಗಿಗೆ ಗೊತ್ತಾಯ್ತು ಗೋಗಿ ಗೋಗಿ ಗೊತ್ತಾವಲ್ಲ ನಿಮಗೆ ಇವೆಲ್ಲ ಹೋಗಿ ಬಂದಿ ಗೋಗಿ ಗೊತ್ತಾಯ್ತು ಅದು ಹೋಗಿ ಅತ್ತೂ ಇನ್ನೂ ಮನೆಯರಿಗೆ ಕಾಯ್ತಾವ ಇವಿನ ಕಲ್ಲ ಮಣ್ಣರಿಗೆ ಹೊರತಾವ ನಂದಿ ಅನ್ನೋದು ಕೆಲಸ ಎಲ್ಲರಿ ಯಾರು ಕೊಂಬಿ ಮ್ಯಾಗೆ ಕುತ್ಕೊಂಡು ಕಣ್ಣು ಬಿಡ್ಕೋದು ಕುಂದ್ರಿಗೆ ಏನು ಕೆಲಸ ಹೌದಲ್ರಿ ನಂದೇನು ಕೆಲಸ ಅದ ಬೇಡ ತೊಗೊಂಡು ಇದನ್ನು ಹೋಗಿ ಸ್ಟ್ರೈಕ್ ಮಾಡ್ತು ಹೇ ನನಗೂ ಪರಮಾತ್ಮ ನನಗೂ ನಲ್ವತ್ತು ಬೇಡ ನನಗೂ ಇಪ್ಪತ್ತು ಕೊಡು ನಿನ್ನೂ ಯಾರಿಗೆ ಕೊಡಬೇಕು ಅಷ್ಟೊಂದಕ್ಕೆ ಮನುಷ್ಯ ಆಗಲಿ ಏನು ರೀ ಅಷ್ಟೊಂದಕ್ಕೆ ಮನುಷ್ಯ ಆಗಲಿ ಯಾವಾಗಿಂದ ಗೂಗಿದೊಂದು ಇಪ್ಪತ್ತು ನನಗೆ ಕೊಡುವತ್ತಂದ ಯಾವಾಗಿಂದ ಗೂಗಿದೊಂದು ಇಪ್ಪತ್ತು ನನಗೆ ಕೊಡುವ ಬ್ಯಾಡು ಹೊಣ್ಣಿನ ಬಾಳಕು ಎಟ್ಟು ಹೇಳಿದ್ರು ಕೊಡುಗೆ ಕೇಳಿಲ್ಲ ಕಡೆಗೆ ಆ ಗೂಗಿದೊಂದು ಇಪ್ಪತ್ತು ಮನುಷ್ಯ ಕೊಟ್ಟ ಏಟು ಅದು ನೂರದು ನಿಜವಾದ ಮನುಷ್ಯ ಜೀವನ ಕಳೆದ ಎಲ್ತಾನ ರೀ ಎಲ್ತಾನೆ ನಿಜವನ ಕಳೀತಾನೆ ನಿಜವಾದ ಜೀವನ ಕಳೀತಕ್ಕಂಥದ್ದು ನಲವತ್ತು ಏನು ರೀ ಒಂದು ಹದಿನೈದು ಇಪ್ಪತ್ತು ವರ್ಷ ತನ ಬಾಲ್ಯಾವಸ್ಥೆ ಕಳೀತಾನೆ ಇಪ್ಪತ್ತರಿಂದ ಮೂವತ್ತು ಮೂವತ್ತೈದು ಇರ್ತಾನೆ ಒಳಗೆ ಅವಸ್ಥೆಗಳ ಮದುವೆ ಗಿದಿ ಮಾಡ್ಕೋತಾನೆ ಅಗದಿ ಹೆಣತಿದುಳಿ ಚೇನಿ ಹೊಡಿತಾನೆ ಸಿನಿಮಾನ ಹೊಡ್ತಾನೆ ಯಾವಾಗಿಂದ ಒಂದು ಒಂದು ಎರಡು ಮಕ್ಕಳಾದುವಳ ನಲ್ವತ್ತು ಇರ್ತಾನೆ ಎರಡು ಮಕ್ಕಳು ಸುಖದಿಂದ ಇರ್ತಾನೆ ಏನು ರೀ ಯಾವಾಗಿಂದ ನಲವತ್ತಾದೂ ದುಡಿ ಲಕ್ಷ ಮಾಡ್ತಾನೆ ಯಾಕೆ ಮಕ್ಕಳು ನಡ್ದಾನಲ್ಲ ಹೆಂಡ್ರಿಗೆ ಆಗ್ಬೇಕು ಮಕ್ಕಳಿಗೆ ಆಗ್ಬೇಕು ಅವ್ರಿಗೆ ಆಗ್ಬೇಕು ಇವ್ರಿಗೆ ಆಗ್ಬೇಕು ದುಡಿ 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 ದುಡ್ದು ಏನು ರೀ ನಾಳೆ ಮುಂದಿನ ವರ್ಷ ಏನೋ ಆಚೆ ವರ್ಷ ಏನು ಹಿಂಗೆ ಅನ್ಕೋತ ಏನು ರೀ ದುಡಿ ದುಡಿ ದುಡ್ದು ಯಾರೇ ಬಂದು ಏನು ಉಮರ ನಿಮ್ಮಪ್ಪ ಏನು ಕತ್ತಿ ದುಡ್ದಂಗೆ ಉಮರ ಅಂತ ಕತ್ತಿ ದುಡ್ದಂಗೆ ಅದು ಕತ್ತಿನೇ ಅದದು ಅದು ಕತ್ತಿ ಅದದು ಕತ್ತಿ ದುಡ್ದಂಗೆ ದುಡಿತ ಕಲ್ಲು ಬರ್ತದೆ ಮಣ್ಣು ಬರ್ತದೆ ನೀರು ತರ್ತದೆ ಏನೋ ಮಾಡ್ತದೆ ಯಾರ್ದ್ರೆ ಹೊಲ್ದಾಗ ದುಡಿತ ತನ್ನ ಹೊಲ್ದಾಗ ದುಡಿತದ ಎಷ್ಟು ಕಷ್ಟ ಬಂದರೂ ಕೂಡ ಕತ್ತಿ ದುಡ್ದಂಗೆ ದುಡ್ದು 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 ಇದು ಕಾಲು ಪಾದವತ್ತು ತಿಳ್ಕೋರಿ ಕಾಲು ಡೊಂಕ ಆದು ಆ ಡೊಣಿಗೆ ಆದಂಗೆ ಅದು ಇದು ಮನೆ ಹಿಡಿತು ಮನೆ ಹಿಡಿದು ಕೂಡ ಹಿಟ್ಟಾಗೋದ್ರಾಗ ಮಕ್ಳು ಕಾರ್ಬಾರ್ ಕಸ್ಕೊಂಡಿರ್ತಾರೆ ಕಾರ್ಬಾರ್ ಕಸ್ಕೊಂಡು ಮಕ್ಕಳಿಂದ ಕಾರ್ಬಾರ್ ಕಾರ್ಬಾರ್ ಮಾಡ್ತಿರ್ತಾರೆ ಮತ್ತು ಇದ್ರದ್ದು ಏನು ಕೆಲಸ ದುಡಿಲಕ್ಕೆ ತಾಕತ್ತಿಲ್ಲ ಮನಿ ಕಟ್ಟಿ ಕಟ್ಟಿ ಮ್ಯಕ್ ಕೊತ್ತೊಂದು ಒಂದು ಸೌಂಡ್ ವರ ವರ್ರ ವರ್ರ ಒದರ್ಲೆ ಚಲೋ ಮಾಡ್ತಂದ್ ಏನರ ಸ್ವಸ್ಥರಿಗೆ ಸೇರಂಗಿಲ್ಲ ಹೆಣತಿಗೆ ಸೇರಂಗಿಲ್ಲ ಮಕ್ಳಿಗೆ ಸೇರೋಂಗಿಲ್ಲ ಅದೇ ಹಾಂ ಇದು ಹಿಂಗಾಯ್ತು ನಾವು ಕಲ್ಲು ಹೊರ್ತಿದ್ದೆ ಮಣ್ಣು ಹೊರ್ತಿದ್ದೆ ಇವೇನು ಮಾಡ್ತಾವ ಅವೇನು ಮಾಡ್ತವ ತಂದೊಂದು ಸೌಂಡ್ ವರ್ರ್ರ ವರ್ರ ವರ್ ಯಾರೇ ನೋಡಿದ್ರು ಏನು ಓದ್ತಾವ ನೀವು ನಾಯಿ ಒದ್ರದಂಗೆ ಮುದುಕ ಅದು ನಾಯಿ ಒದರ್ದಂಗೆ ಒದ್ರದಲ್ಲ ಅದು ನಾಯಿ ಜನ್ಮದಕ್ಕೆ ಅರವತ್ತರಿಂದ ಎಂಬತ್ತರ ತನಕ ಒದ್ರ್ತದ ಒದರ್ತದ ಒದ್ರ ಯಾಕೆ ಒದರ್ತದಿಲ್ಲ ನೋಡಿ ನೀವು ಒಂದೊಂದು ಭಯಂಕರ ವದರ್ತಿರ್ತಾವ ಮುದುಕರು ಅರವತ್ತರಿಂದ ಎಂಬತ್ತರ ತನಕ ಭಯಂಕರ ಒದರ್ತಿರ್ತಾವ ಏನು ರೀ ಒಂದು ಕಡೆ ಕೆಮ್ಮ ಒಂದು ಕಡೆ ಘೋರ ಇವೆಲ್ಲ ಹತ್ತಿರ್ತಾವ ಹೌದಾ ಇಲ್ಲ ಬೀಡಿ ಗಿಡಿ ಸೇದಿರ್ತದೆ ಮೊದಲ ಅದಕ್ಕಾಗಿ ಬೀಡಿ ಸೇದೋರದಿಂದ ಒಂದು ಮೂರು ಲಾಭವ ಬೀಡಿ ಡಿ ಸೇದೋರದಿಂದ ಬಿ ಮನೆ ಆಗಲ್ಲ ಸುಳ್ಳಲ್ಲಿ ನಿಮ್ಗೆ ಹೇಳೋದು ಫಸ್ಟ್ ಹೇಳ್ತೀನಿ ಕೇಳಿ ನಿಮ್ಗೆ ಬಿ ಡಿ ಸೇದೋರು ಮನೆ ಆಗಲ್ಲ ಆಮೇಲೆ ಬಿ ಡಿ ಸೇದವ್ರಿಗೆ ನಾಯಿ ಕಚ್ಚೋಲ್ಲ ಬಿ ಡಿ ಬಿಗಿಯವ್ರಿಗೆ ನಾಯಿ ಕಚ್ಚಲ್ಲ ಆಮೇಲೆ ಬಿ ಡಿ ಬಿಗಿಯವ್ರಿಗೆ ಅಂದರೆ ಬಿಡಿ ಕೂ ಕೂದಲು ಬೆಳಗ್ಗೆ ಆಗಲ್ಲ ಹೆಂಗದ ಮಜಾರ್ ಬಿ ಡಿ ಸೇದವನಿಗೆ ಮನತನ ಕಳತನಾಗಲ್ಲ ಬಿಡಿ ಸೇದವನಿಗೆ ನಾಯಿ ಕಚ್ಚೋಲ್ಲ ಆಮೇಲೆ ಅಂದರೆ ಬಿ ಡಿ ಸೇದವನಿಗೆ ತಲಿ ಬೆಳಗ್ಗೆ ಆಗಲ್ಲ ಮೂರು ಲಾಭ ನೋಡಿ ಬಿ ಡಿ ಸೇದವನು ಅದು ರೀ ಅಂತೀರೇನು ಈ ಬೀಡಿ ಸೇದಿ ಸೇದಿ ಅಂದ್ರೆ ಡಗ್ ಹತ್ತಿರ್ತದೆ ಏನು ರೀ ಇದ್ರ ಮನೆ ಕಳ್ತಾನೆ ಆಗಂಗಿಲ್ಲ ಯಾಕಂದ್ರೆ ಇದು ಬೆಳಗಾನ ಮಕ್ಕಳಲ್ಲ ಮನೆ ಒಳಗೆ ಮಕ್ಕೊಂಡ್ರೆ ರೈದ್ರಿ ಕಿರಿಕಿರಿ ತಾಳೋದಲ್ಲಕ್ಕೆ ಹೊರಗೆ ಕಟ್ಟಿಗೆ ಮನೆಗೆ ಅದಕ್ಕೆ ಇವ ಮನೆ ಮುಂದೆ ಮಕ್ಕಳ ಹಾಂ ಮಾಡ್ತಿರ್ತಾವ್ರಿ ನಾವು ಡಗ್ ಹತ್ತಿ ಹಾ ಹತ್ತಿರ್ತದ್ರೀ ದಮ್ಮ ಕೆಮ್ಮೆ ಹಾಂ ಹಾಂ ಹೊರಗೆ ಒಂದು ಸಾವನ್ನ ನೆಳತ್ತಿರ್ತಾವಲ್ಲ ಯಾವಾಗಿಂದ ನೆಳತಿರ್ತಾವ್ ಬೆಳಗನಂದ ಹೆಚ್ಚರಿ ಇದ್ದಂಗೆ ಇರ್ತವಲ್ಲ ರೀ ಮತ್ತೆ ಇವ್ರ ಮನೆ ಕಳತಾನಂಗೆ ಹಾಕ ಹೇಳ್ರಿ ಬೆಳಗಿನ ಕಳ್ತಾನೆ ಇವ್ರ ಮನೆ ಯಾಕಂದ್ರೆ ಬೆಳಗಾನ ನೆಳತ್ತಿದ ಬೆಳಗನ ಹ್ಞೂ ಇರ್ತಾನೆ ಬೆಳಗನ ಮನಿ ಇವ್ನ ಮನೆ ಕಳತಾನೆ ಆಗೋಲ್ಲ ಈ ಬಿಡಿ ಸೇದೋಂದ ಬಿಡಿ ಸೇದೋಂದು ನಾಯ್ಕ ಕಚ್ಚಲ್ಲ ಯಾಕೆ ನಾಯಿ ಕಚ್ಚಲ್ಲ ಅಂದ್ರೆ ಕೈಯ್ಯಾಗೆಂದ ಡಗ್ ಹತ್ತಿ ಅಂದ್ರೆ ನಡ್ಲಿಕ್ಕೆ ಆಗಂಗಿಲ್ಲ ಕೈಯಾಗ ಬಡಗಿ ಹಿಡಿದಿರ್ತದ ಹೌದಾ ಬಡಗಿ ಹಿಡಿದ್ರೆ ಕೈಯ್ಯ ಬಡಗಿದ್ರೆ ನಾಯ್ಕ ಕಚ್ತವ್ರೆ ಕಚ್ಚಲ್ಲ ಇವನು ತಲಿ ಬೆಳಗ್ಗೆ ಆಗೋಲ್ಲ ಯಾಕೆ ಆಗ ಆಗೋದಕ್ಕಿಂತ ಮೊದ್ಲೇ ಕುಣಿಗೆ ಹೋಗ್ಕದಿದ್ ಏನು ರೀ ತೆಲಿ ಬೆಳಗ್ಗೆ ಆಗೋದಕ್ಕಿಂತ ಮೊದಲೇ ಕುಣಿಗೆ ಹೋಗೋದು ಮತ್ತಿದ್ರಿ ಅದ ಅದು ತಲಿಯಂಗೆ ಬೆಳಗ್ಗೆ ಹೌದಾ ಇಲ್ಲ ಯಾವಾಗಿಂದ ಎಂಬತ್ತು ವರ್ಷದ ನಾಯಿ ಬದರ್ದಂಗೆ ಒದರ್ತದ ಮುಂದೆ ಒದರಿ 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 ಇದಕ್ಕೆ ಲಕ್ವಾ ಹೊಡೀತದ ಲಕ್ವಾ ಹೊಡಿತು ಕೈಯ್ಯ ಬಾಯಿ ವಂಕ ಮಾಡಿ ನೆಡ್ಲಿಕ್ಕಾಗಂಗ್ಲಿ ಹೇಳೋಕ್ಕಾಗಂಗ್ಲ ಒಂದು ಚೀಲ ತಟ್ಟ ಹಾಕಿರ್ತಾರೆ ಮಗ್ಳೊಂದು ತೆಂಪಿಗೆ ತುಂಬಿಟ್ಟಿರ್ತಾರ ಏನು ರೀ ಮಕ್ಕಳಿರ್ತದ ನೋಡ್ರಿ ನೀವು ನಿಮ್ಮ ಮನೆಗೆ ಯಾರು ಬರ್ರಿ ಹೋರಿ ಏನು ಕೇಳಿ ಸುಮ್ಮ ನೋಡ್ಕೋತ ಬೀಳ್ತಾನೆ ನೀವೇ ಹೋಗಿ ಮಾತಾಡೋ ಮುತ್ಯ ಉಣ್ತಿದ್ದೆನೋ ಏನು ಊಟ ಎಂತವು ಕೊಯ್ಲಕ್ಕ ನಾನ ನನಗ್ಯಾ ಕೆಟ್ಟ ಯಾಕೆ ಕೊನೆಗೆ ಅಂತಾವಿಲ್ಲ ಏನ್ರಿ ಉಣ್ತಿದ್ದೆನೋ ಏನು ಹ್ಞೂ ಒಂದೊಂದು ಮುದುಗರು ಕೆಟ್ಟ ಕೋಡಗಿರ್ತಾವ್ರಿ ಅಂಥ ಟೈಮ್ದಾಗ ಮುತ್ಯ ನಿನ್ನ ಕೊನೆ ಆಸೆ ಏನರೀ ಆದೇನು ಆಕೆಗೆ ನೋಡೋಂಗಾಗ್ಯದ ಓಯಪ್ಪ ಮುದುಕಿ ಮುದುಕಿಗೆ ನೋಡಂಗಾಗತ್ತ ಏನು ಮಾಡವನ ಮುದುಕಿಗೆ ನೋಡಿ ಹೊಡ್ಕೊಂಡು ಹಾ ಇದೇ ಬಿದ್ದದ ಅಲ್ಲ ತಾ ಹೊಂಟನ ಕುಣಿಗಿ ಮುತ್ಯ ಹೇಳ್ರಿ ಪನಿ ಆಸೆ ಅವ್ನು ಮುದುಕ್ಯಾರ್ಗ ಕೇಳ್ಮೀ ಮುದುಕ್ಯಾರು ಆಯಿ ಏನ್ರಿ ಆದೇನು ಆಸೆ ನಾ ವಂಟ್ಯಾ ಮುದುಕೋಗಿ ಯಾರು ನೋಡ್ತಾರ ಅವನಿಗೆ ಉಣಿಸ್ತಾರೆ ಯಾರು ತಿರುಸ್ತಾರೆ ಯವ್ವ ನೀವು ಹೋಗಿ ಹುಣಿಸೋರು ಹುಣಸ್ತಾರೆ ತಿನ್ಸೋ ತಿನ್ನಿಸ್ತಾ ಏನು ಹುಟ್ಟಿನಿಂದ ನಿಂದು ನೀನೇ ಬಂದಿದೆ ಹೌದಲ್ರಿ ಭಾರಿ ಮಜಾ ಇರ್ತದ ನೋಡೋ ಸಂಸಕ್ರಿ ನಾವು ಮಾತಾಡ್ಸ್ಲಾಕ ಹೋಗಿರ್ತೀವಿ ಯಾರು ಒಬ್ಬ ಕಾಜಿ ಭಕ್ತನ ಲಿಂಗಾಯತ್ರಿ ಬಟ್ಟಾಗ ಹುಟ್ಟ್ಯದ ಅದೇನು ಮಠಕ್ಕೆ ಬಂದಿದ್ದು ಅಲ್ಲ ಅಲ್ಲ ಏನು ಊರಾಗ ಮುಂದೆ ನೋಡಿರಿ ಗುರುಗಳು ಬಂದಿಲ್ಲ ಅಡ್ತಾರ ಆತ ಕೊಡೋದು ನಾವು ಒಂದು ಬಿಸ್ಕಿಟ್ ಪುಡಿ ಹಿಡ್ಕೊಂಡು ಹೋಗಿರ್ತೀವಿ ಹೋಗಿ ಮಾತಾಡ್ಲಕ್ಕೆ ಹೋಯ್ವಾ ಯಾಕಪ್ಪ ಯಜಮಾನ್ ಆರಾಮಿದೇನು ಏನು ಆರಾಮೋ ಯಪ್ಪಾ ನನ್ನ ಮಕ್ಕಳೆ ಸೇರೋಳಾಗ್ಯಾವ ನಮ್ಮ ಮೊನ್ನೆ ಒಂದಕ್ಕೆ ಹೋಗಿದ್ದೆ ಮಾತಿರ್ಸಕ್ಕೆ ನಾಲ್ಕು ಗಂಡಸ ಅವ್ರಿ ಒಂದು ಅದಕ್ಕೆ ಅನ್ನ ಹಾಕಲು ಏನ್ರಿ ಬಾಗಿಲು ಸುಳ್ಕೆ ಹೊಗದ ಅದಕ್ಕೆ ಒಗೆದು ಒಂದು ಅನ್ನ ಹಾಕಲ್ವ ಪಾಪ ಮೊದಲು ಚಲೋ ಮನುಷ್ಯ ಅವ ಯಾರು ಅನ್ನ ಸ್ವಸ್ಥನ ಅನ್ನ ಹಾಕಲ್ರು ಮಕ್ಕಳು ನೋಡಲ್ರು ಕಡೆಗೆ ಅಂದ ನಾವು ಮಾತಿರ್ಸಕ್ ಹೋದೆ ಯಾಕೋ ಹಿಂಗ ಏನು ಮಾಡಪ್ಪ ಯಾವ ಮಕ್ಕಳು ಅನ್ನ ಹಾಕಲ್ಲ ಯಾವ ಸಾಕು ಸಾಕಾಗ ನನಗೆ ಯಾಕೆ ಒಯ್ಯಾಲಗ ನಾ ನನಗೆ ಕರ್ಕೊ ಅಂದ ನಾನೇ ಕೂಡ ಕರ್ಕೊಳ್ಳಕ್ಕೆ ನಾನು ಇದು ಯಾ ದೊಡ್ಡ ಎಮ್ ಬಿ ಬಿ ಎಸ್ ಡಾಕ್ಟ್ರ್ ಅನ್ನಿ ಕರ್ಕೊಳ್ಳಕ್ಕೆ ಡ್ಯೂಟಿಗೆ ಚಟ್ಟಿನಿ ಇನ್ನೂ ಚೆಂದ ಬದುಕ್ಬೇಕಿನಿ ಒಂದು ಬೆಸ್ಟ್ ಐಡಿಯಾ ಹೇಳ್ತೀನಿ ತಗೊಂಡು ಮಡ್ದಂದ ಒಂದು ಒಂದು ಸ್ಟೀಲ್ ಡಬ್ಬಿ ಇತ್ತು ಪೂಜೆ ಅದು ಆ ಸ್ಟೀಲ್ ಡೆಬ್ಬ್ಯಾಗ ಒಂದು ಎಂಟದು ಕಲ್ಲು ತುಂಬಿ ಹೊಟ್ಟೆ ಇದು ತೆಲ್ದಿ ತೆಲ್ದ್ಬಿಟ್ಕೋ ಕೀಲಿ ಹಾಕಿ ಕೀಳಿ ಮತ್ತು ನಿನ್ನ ಟೊಂಕನಾಗ ಇರಬೇಕು ಮತ್ತು ಇದು ಏನದತ್ತಂದು ಯಾರಿಗೆ ತೋರಿಸ್ಬಾರ್ದು ಏನು ರೀ ಒಟ್ಟು ಅಳಿಗಾಡಿಸೋದು ಸುಮ್ಮ ಇಟ್ಕೊಂಡು ತೆಲ ಬಿಟ್ಕೊಂಡು ಬಂದಳು ಯಾರು ನನಗೆ ಚೆಂದ ನೋಡ್ತಾರೆ ಅವ್ರಿಗೆ ಕೊಡ್ತೀನಿ ಇದು ಸಾಯಿಟ್ಟ ಅಂತ ಡಬ್ಬಿ ಇಟ್ಟು ಹೇಳಿ ನೀ ಮಕ್ ಪಿ ಎತ್ಕೊಂಡು ಅಂದ್ ರೀ ಮುದುಕ ಹೇಳ್ತೀನಿ ಏನು ಸ್ವಸ್ಥರ ಕಾಜಿ ಮಾಡೋಕೆ ಬಾದಾಮಿ ಹಾಲು ತರಕ್ಕೆ ಯಾವಾಗ ಏನು ರೀ ಅಯ್ಯ ನಮ್ಮ ಭಾಳ ಚಿ ಕಾಜಿ ಮಾಡ್ತೀನಿ ರೀ ಮ ಹೇಳ್ರಿ ಊಟ ಮಾಡಿ ನೋಡಿರಿ ಅದು ಮಾ ಕುಣಿಗೆ ಆಗಿದ್ದು ಮತ್ತು ಪೈರ್ವ ಆಯಿತು ಆದ್ರೆ ಡೆಬ್ಬಿ ಮಾತ್ರ ಬಗಲಂದು ಬಿಡಲ್ಲದ ಏನು ರೀ ಕಾಯಂ ಬಗಲಾಗ ಇಡ್ಕೊಂಡು ತಿರುಗಾಳಕತ್ತ ಹೊಡಗಿದ ಒಂದು ದಿವ್ಸ ಅಂದ್ರೆ ಸತ್ತು ಸತ್ತುಗಳ್ ನಾಲ್ಕು ಮಂದಿ ಅಣ್ಣ ತಮ್ಮ ಇನ್ನೂ ಡೆಬ್ಬೆಗೆ ಏನದ ಗೊತ್ತೇ ಇಲ್ಲ ನಾಲ್ಕು ಮಂದಿ ಅಣ್ಣ ತಮ್ಮ ಹೊಡೆ ಪೆಟ್ಟ ಏ ನಾ ನಮ್ಮ ಅಪ್ಪ ಗುಣಸಿನಿ ನಾನು ನಮ್ಮ ಅಪ್ಪ ಗುಣಿಸೀನಿ ನಮ್ಮ ನಾ ನಾನು ಬಟ್ಟಿದ್ದೀನಿ ನಮ್ಮ ಅಪ್ಪ ನಾ ಬಟ್ಟಿದ್ದೀನಿ ಡೆಬ್ಬಿ ನನಗೆ ಡೆಬ್ಬಿ ನಿನಗೆ ಏನ್ರಿ ರೀ ಇವೆಲ್ಲ ಹೊಡೆದೇ ಆಡ್ಕೊಂಡು ಅಂತ ತಲಿ ಒಡ್ಕೊಂಡು ತಲಿ ಒಡ್ಕೊಂಡು ಒಳಗೆ ಪೊಲೀಸ್ ಬತ್ತು ಹೌದು ಈ ಡೆಬ್ಬ್ಯಾಗಾದ ಏನು ನಮ್ಮ ನಮ್ಮಪ್ಪ ಎಲ್ಲ ಗಳಿಸಿದ್ದೆಲ್ಲ ಬಂಗಾರ ರಿಟನ್ ಇದ್ರಾಗ ಪೊಲೀಸರು ಅದು ನಮ್ಮ ಕಣ್ಣಿದ್ರಿಗೆ ನಾವು ತೆಗಿತೀವಿ ತಡ್ರಿ ನೀವು ಹೊಡೆದಾಡಿ ಬ್ಯಾಡ್ರಿ ಇಟ್ಕೊಂಡು ಯಾವಾಗ ಕೀಳಿ ತೆಗೆದು ನೋಡ್ತಾವೆ ಇಟ್ಟು ಗುಂಡುಗಳಿತ್ತು ಹಾಂ ಮಾಡ್ತರಿ ಹಾಂ ನೀವು ಇದೊಂದು ಐಡಿಯಾ ಮಾಡಿ ನೀವು ಒಂದು ಏನು ತಲೆ ಬಿಟ್ಕೊಂಡು ಮಕ್ಕವ್ರು ಅಂದರೆ ಯಾವ ಸ್ವಸ್ಥ್ಯಾರು ನೋಡ್ತಾರ ಇಲ್ಲ ನೋಡೋಣ ಹಾಂ ನಾವೆಲ್ಲ ಇಟ್ಟು ಎಂಬತ್ತು ವರ್ಷ ನೂರು ವರ್ಷ ತಗೊಂಡು ಅಂತೀವಲ್ಲ ಪಣಿ ಟೈಮ್ದಾಗೆಂದ ಗೂಗಿ ಅಂದ ಕುಂತು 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 ಒಂದು ದಿವ್ಸಿಂದ ಸತ್ತೋಗ್ಬಿಡ್ತೀವಿ ಆದ್ರೆ ನೂರು ವರ್ಷ ನಮ್ಮ ಅಲ್ಲ ನಮಗಿನ್ನೂ ಐವತ್ತು ವರ್ಷದ ಇನ್ನೂ ಮೂವತ್ತು ವರ್ಷ ಇದು ಯಾವುದು ಕೂಡ ಗ್ಯಾರಂಟಿ ಇಲ್ಲ ಐವತ್ತು ವರ್ಷ ನಾವು ಕಳೆದು ಬಿಟ್ಟು ಎತ್ತುಕೊಂಡು ಐವತ್ತು ಅಂದ ಸಾವಿಗೆ ಸಮೀಪ ಸಮೀಪದೇವನು ನಾವು ಏನ್ರಿ ಸಾವಿಗೆ ಸಮೀಪ ಸಮೀಪದೇವನು ಖುಷಿ ಪಡೋದಲ್ಲ ದುಃಖ ಪಡೋದು ಯಾವಾಗಿಲ್ಲಿ ಮಹಾದೇವಿಯಕ್ಕ ಏನ್ರಿ ಅವಳು ಎಂಥ ವಿಚಿತ್ರ ಲೀಲ ಮಾಡ್ತಾಳೆ ತಗೊಂಡು ಕೇಳಿದ್ರೆ ಇದ್ರೊಳಗೆ ಅಂದ ಏನದ ಸುಮ್ಮನೆ ನಾನು ನಿನ್ನ ಸಂಸಾರಿ ಆಗೋನು ಬಾ ಬಾ ತಗೊಂಡ ಕೆನ್ನರಿಯ ಬೊಮ್ಮಯ್ಯ ಕೈ ಹಿಡೀಲಿಕ್ಕೆಂದು ಹೋಗಿದ್ದ ಕೈ ಹಿಡದಿಲ್ಲ ಕೈ ಹಿಡೀಲಕ್ಕಂದ ಹೋಗುದ್ರೊಳಗ ಮಾದೇವಿ ಅಕ್ಕ ಒಳಗಿನ ಶರೀರದಿಂದ ಹೊರಗೆ ಹಾಕದ್ಲು ಹೊರಗಿನ ಶರೀರದ ಒಳಗೆ ಹಾಕದ್ಲು ಕೆನ್ನರಿಯ ಬೊಮ್ಮಯ್ಯ ಒಳಗಿನ ಶರೀರ ನೋಡ್ಕೊಂಡ ಹಿಂಗೆ ಮೂಗು ಮುಚ್ಚಿಕೊಂಡ ನಾವು ಇಟ್ಟು ಚೆಂದ ಯಾಕೆ ಕಾಣ್ತೀವಿ ಗೊತ್ತೋ ನಾನು ನಿಮ್ಗೆ ಹೇಳಕಲ್ಲ ಏಳು ಪದರಿನ ಚರ್ಮ ಭಗವಂತ ಕೊಟ್ಟಾನಂತಕೊಂಡು ಇಷ್ಟು ಚೆಂದ ಕಾಣಕತ್ತೀವಿ ಹೊರತಾಗಿ ಒಂದು ವೇಳೆ ಚರ್ಮ ಕೊಡದೆ ಇದ್ರೆ ಒಳಗೆ ಎಟ್ಟು ವರ್ಷದಂದ್ರೆ ಒಂದು ಕಡೆಗಿಂದ ಮಲದ ಚೀಲ ಒಂದು ಕಡೆಗಿಂದ ಮೂತ್ರ ಚೀಲ ಇನ್ನೊಂದು ಕಡೆಗಿಂದ ಮಾಂಸ ರಕ್ತ ಕೀವ ಎಷ್ಟು ಗಲೀಜದ ತಗೊಂಡು ಕೇಳಿದ್ರೆ ಅಪ್ಪಿತಪ್ಪಿ ಸತ್ತು ಬಳಕೆ ಒಂದು ಹೆಚ್ಚಿಗೆ ಅಂದ ಹೆಚ್ಚಿಟ್ಟಿ ಎತ್ತ ಹೊಲಸನ ಆರ್ತು ಇದ್ರ ಒಳಗ ತಿಳಿದು ನೋಡಿದ್ರೆ ಏನೂ ಇಲ್ಲ ನಾವು ಬರೇ ಮುಖದ ಸೌಂದರ್ಯ ಏನ್ರಿ ರೂಪ ಲಾವಣ್ಯ ತಗೊಂಡು ಅಂತೀವಲ್ಲ ಒಳಗೆ ಏನೂ ಇಲ್ಲ ಯಾರ ಯಾರೊಳಗು ಕೂಡ ಏನೂ ಇಲ್ಲ ನೋಡಿ ನೀವು ಒಳಗಿಂದ ಎಲ್ಲ ಹೊಲಸಾನು ಹೊಲಸ ಮಾಡಿ ತುಂಬ್ಯದ ಯಾವಾಗೆಂದ ಇದನ್ನು ನೋಡಿರ್ತಕ್ಕಂಥ ಕಿನ್ನರಿಯ ಬೊಮ್ಮಯ್ಯ ಎಣ್ಣ ಅಗೆ ಮಾದೇಬೇಕಂತಾಳೆ ಅಣ್ಣ ಈ ರೂಪವನ್ನು ನೋಡಿ ನೀನು ನನ್ನನ್ನು ಮೆಚ್ಕೊಂಡೆಂದು ಮದುವೆ ಆಗುವಂತೆ ನೋಡು ನೋಡಿ ಶರೀರದ ಒಳಗಿಂದ ಏನದು ನೋಡು ಏನು ರೂಪದ ನೋಡುತ್ತೆ ಕೂಡ ಯಾವಾಗಿಂದ ತೋರಿಸಲು ತಾಯಿ ನನ್ನ ಕ್ಷಮ ಮಾಡುವ ಒಂದು ಆ ಕಿನ್ನರಿಯ ಬೊಮ್ಮಯ್ಯ ನಾನಾಗೇನೆ ಸ್ವಂತ ಇಚ್ಛದಂದು ಬಂದಿರ್ತಕ್ಕಂಥವ್ನಲ್ಲ ನನ್ನನ್ನು ಕ್ಷಮ ಮಾಡು ನನ್ನನ್ನು ಕ್ಷಮ ಮಾಡೋ ತಕ್ಕೊಂಡು ಯಾವಾಗೆಂದ ಕಿನ್ನರಿಯ ಬೊಮ್ಮಯ್ಯ ಅಕ್ಕ ಮಾದೇವಿಗಿಂದ ಕೈ ಮುಗಿತಾನೆ ಮತ್ತು ಏನ್ರಿ ಹೊರಗೆ ಹಾಕಿರ್ತಕ್ಕಂಥ ಶರೀರವನ್ನು ಮತ್ತು ಒಳಗೆಂದ ತೊಗೊಂಡು ಅವಾ ನಿನ್ನ ಅಂತ ಕರ್ಕೊಂಡು ಬಾಳೆ ನಡಿಯವ ನಡಿ ನಾನು ಕೂಡ ನನ್ನ ನಾನು ಕೆಟ್ಟವನೇನಲ್ಲ ನಿನ್ನ ಮೇಲೆ ಯಾವ ಭಾವನೆನೂ ಕೂಡ ಇಲ್ಲ ಆದರೆ ಎಲ್ಲ ಶರಣರು ನಿನ್ನನ್ನು ಪರೀಕ್ಷೆ ಮಾಡಿ ಕಲ್ಯಾಣದೊಳಗೆ ಅಂತ ಬಾ ಬಂದಾರ ತಂದಾಗ ಅದಕ್ಕೆ ನಾನೆಂದು ಕರೆಯಕ್ಕೆ ಬಂದೀನಿ ವಾತಿಕೊಂಡು ಯಾವಾಗಿಂದ ಅಕ್ಕ ಮಾದೇವಿಯನ್ನು ಕರ್ಕೊಂಡೆಂದು ನಡೆದ ಯಾವಾಗೆಂದ ಅನುಭವ ಮಂಟಪದ ಎದರಿಗೇನ ಬಂದರು ಯಾವಾಗೆಂದ ಅನುಭವ ಮಂಟಪಕ್ಕೆ ಅಂದ ಇನ್ನೇನು ಒಳಗೆ ಅನ್ನೋದ್ರೊಳಗೆ ಯಾವ ಕಿನ್ನರಿಯ ಯಾವ ಅಲ್ಲಮ್ಮ ಪ್ರಭದೇವರು ಏನ್ರಿ ಶೂನ್ಯ ಶೂನ್ಯ ಪೀಠದೊಳಗಿಂದ ಪ್ರಭದೇವರು ಕುಂತಿದ್ರು ಒಂದು ಕಡೆಗೆ ಬಸವಣ್ಣ ಇನ್ನೊಂದು ಕಡೆ ಚೆನ್ನ ಬಸವಣ್ಣ ಡೋರ ಕಕ್ಕಯ್ಯ ಮಾಹದಾರ ಚೆನ್ನಯ್ಯ ಮೇದಾರದ ಕೇತಯ್ಯ ಹಡಪದಪ್ಪಣ್ಣ ಏನ್ರಿ ಹಿಂಗೆಲ್ಲ ಶರಣರೆಲ್ಲರೂ ಕೂಡ ಅನುಭವ ಮಂಟಪದೊಳಗೆ ಕುಂತ್ಕೊಂಡಿದ್ರು ಯಾವಾಗೆಂದ ಮಹಾದೇವಿ ಅಕ್ಕ ಯಾವಾಗಿಂದ ಅನುಭವ ಮಂಟಪಕ್ಕಿಂತ ಬಂದಾಗ ಪ್ರಭದೇವರು ನಿಲ್ಲು ನಿಲ್ಲು ಮಾದೇವಿ ಅಕ್ಕಗೆಂದ ಹೇಳ್ತಾರೆ ನಿಲ್ಲು ನಿಲ್ಲು ಯಾವಾಗೆಂದ ಮಾದೇವಿ ಅಕ್ಕಂದ ಕೈ ಜೋಡಿಸಂದ ಅನುಭವ ಮಂಟಪದ ಬಾಗಲಿದೊಳಗೆಂದ ನಿತ್ತು ಗೊತ್ತಾಳೆ ಇಲ್ಲಿ ಅಲ್ಲಿ ಕಿನ್ನರಿಯ ಬೊಮ್ಮೆಯ ಪರೀಕ್ಷೆ ಮಾಡಿದ್ರೆ ಇಲ್ಲಿ ಅಲ್ಲಂ ಪ್ರಭುದೇವ್ರಿಂದ ಪ್ರಶ್ನೆ ಕೇಳ್ತಾರೆ ಮಾದೇವಿ ಅಕ್ಕಗೆ ಏನತ್ತು ಕೇಳ್ತಾರೆ ಅವಳನ್ನು ಅಲ್ಲೇ ನಿಲ್ಲಿಸಿ ಉದ ಮದದ ಯೌವ್ವನವನ್ನು ಒಳಗೊಂಡ ತಾಯಿ ಎತ್ತಲೇಖ್ಯ ಬಂದೆ ಯವ್ವ ನೋಡ್ರಿ ಪ್ರಶ್ನೆ ಮಾಡ್ತಾರ ಇಂಥ ಯೌವ್ವನದೊಳಗಿರ್ತಕ್ಕಂಥವ್ಳ ನೀನು ನೀ ಈ ಅನುಭವ ಅಂದ ಯಾಕೆ ಬಂದು ಬಂದರೆ ಬರುವ ಲ್ಯಾಕ ನಿನ್ನ ಕೇಶರಾಸೆಗಳನ್ನು ನಿನ್ನ ಶರೀರಕ್ಕಿಂತ ಯಾಕೆ ಹೊತ್ಕೊಂಡು ತಂದೀರಿ ಅಂದ್ರೆ ನಿನಗೆ ವೈರಾಗ್ಯ ಬಂದಿಲ್ಲ ಇನ್ನು ನಿನಗೆ ಶರೀರ ಮ್ಯಾಗ ಆಸೆ ಅದ ನನ್ನ ಶರೀರ ಅಂದ ಮಂದಿ ನೋಡ್ತಾರ ನಿನಗೆ ನಾಚಿಕೆ ಬರ್ತದ ಅನ್ನುವಂಥ ನಿನ್ನ ನಿನ್ನ ಮನಸ್ಥಿತಿ ಒಳಗೆ ಐತಿಲ್ಲ ಅದಕ್ಕಾಗಿನೇ ಪ್ರಭೇವ್ರು ಅಂತಾರ ನೀ ಬಂದರೂ ಬರಲಕ್ಕ ಅನುಭವ ಮಂಟಪಕ್ಕ ದಿಗಂಬರಿಯಾಗಿ ಬರೋ ಲೆಕ್ಕ ನೀನು ವೈರಾಗ್ಯ ತಾಳುವ ನಿನ್ನ ನಿನ್ನ ಕೇಸರಾಶಿಗಳನ್ನು ನಿನ್ನ ಶರೀರಕ್ಕೆ ಅಂತ ಯಾಕೆ ಮುಚ್ಕೊಂಡು ಬಂದಿ ಅಂತ ಅವರು ಶರೀರಕ್ಕೆ ಯಾಕೆ ಮುಚ್ಕೊಂಡು ಬಂದಿ ಮಹದೇವಿ ಯಾಕೆ ಎಷ್ಟು ಚೆಂದ ಉತ್ತರ ಕೊಡ್ತಾಳೆ ಎನ್ನ ಕಾಮದ ಮುದ್ರೆಯ ಕಂಡು ಶರಣರ ಮನವನ್ನೊಂದಿತ್ತೊಂದು ಕೇಸಿರಾಸಿಗಳನ್ನು ಮುಚ್ಕೊಂಡು ತಂದಿನಿ ಅಂತ ನನಗಾಗಿ ಅಲ್ಲ ಇದು ಯಾರೇ ನನ್ನ ಶರೀರ ನೋಡಿದ್ರೆ ನನ್ನ ನಾಚಿಕೆ ಬರ್ತದ ನನಗೆ ಅಪಮಾನ ಹಾಕದ ನನ್ನ ಮರ್ಯಾದೆ ಹೊಕ್ಕದತ್ತುಕೊಂಡು ನಾನು ಮುಚ್ಕೊಂಡು ಬಂದಿಲ್ಲ ಶರಣರನ್ನ ಏನಂತಾಳಕಿ ನನ್ನ ಕಾಮದ ಮುದ್ರೆಯ ಕಂಡು ಶರಣರ ಮನವನೊಂದಿತ್ತು ಹೊತ್ತುಕೊಂಡು ಈ ಕೇಸಿರಾಸಿಗಳನ್ನು ಹೊತ್ತು ತಂದೆ ಎತ್ತುಕೊಂಡಂತ ಯಾವಾಗೆಂದ ಪ್ರಭದೇವರು ಓಯವಳು ಅಕ್ಕ ಮಾದೇವಿ ಮಾತಿಗಾಗಿ ಸೋತು ಬಿಡ್ತಾರೆ ಯಾವಾಗ ಈ ಮಾತುಗಳ ನನಗಾಗಿ ಅಲ್ಲ ಏನ್ರಿ ಶರಣರ ಏನ್ರಿ ಶರಣರಂದ ಈ ಕಾಮದ ಮುದ್ರೆಯನ್ನು ಕಂಡು ಎಲ್ಲಿ ಶರಣರ ಮನಸ್ಸಿಗೆ ನೋವು ಆದಿತ್ತು ಸೆಲೆಂಡರ್ ಮನಸ್ಸಿಂದ ಏನ್ರಿ ನನ್ನನ್ನು ಬಯಸಿತೋ ಹೊತ್ಕೊಂಡಂಥ ಭಾವನೆಯಿಂದ ನನ್ನ ಕೇಸರಿ ಆಶಿಗಳನ್ನು ಮುಸುಗುಣ ತಂದಿನಿ ಎತ್ತಿಕ್ಕೊಂಡೊಂದಾಗ ಪ್ರಭುದೇವರ ಶೂನ್ಯ ಪೀಠದಿಂದ ಕೆಳಗೆ ಬಂದು ನೀನು ಸಾಮಾನ್ಯರಾಗಿರ್ತಕ್ಕಂಥವಳು ಅಲ್ಲವಾ ನೀನು ಯಾರು ಹೊತ್ತು ಕೇಳಿದ್ರೆ ನಿನಗೆ ವಯಸ್ಸಿಂದ ಹದಿನೆಂಟೇ ಇರುವ ಜ್ಞಾನ ಭಾಳ ದೊಡ್ಡದ ತಾಯಿ ಅದಕ್ಕೆ ನನ್ನ ಎಂಬತ್ತು ವರ್ಷದ ನಾನು ಅಲ್ಲಂ ಅಲ್ಲಮ್ಮ ನನಗೆ ನೀ ಜ್ಞಾನದ ಅಂದ ಅಕ್ಕವ ಅಕ್ಕ ಹತ್ತಿಕ್ಕೊಂಡೊಂದು ಪ್ರಭುದೇವರಂದ ಅಂದರೆ ಅಕ್ಕ ತುಕೊಂಡ ಕರಿತ ಯಾಕಂದ್ರೆ ಹಾಗೆ ಈ ಭೂಮಿಗೆ ಬಂದಿದ್ದೆ ಪ್ರಭುದೇವ್ರನ್ನ ಸೋಲಿಸುವ ಸಲುವಾಗಿನೇ ಬಂದಿದ್ದು ಆದರೆ ಹೆಂಗೆ ಸೋಲಿಸೋದ ಅಂದ್ರೆ ಕಾಮದಿಂದ ಸೋಲಿಸೋದಲ್ಲ ಕ್ರೋಧದಿಂದ ಸೋಲಿಸೋದಲ್ಲ ಮದಮತ್ಸರಗಳಿಂದ ಸೋಲಿಸೋದಲ್ಲ ಸೋಲಿಸುವುದಲ್ಲ ಅವಳಲ್ಲಿರ್ತಕ್ಕಂಥ ಜ್ಞಾನದಿಂದ ಪ್ರಭುದೇವರನ್ನ ಸೋಲಿಸ್ತಾಳೆ ಮಾದಿವ್ಯಕ್ಕ ಯಾವಾಗ ನಿಂಗೆ ಸೋಲಿಸ್ತಕ್ಕಂಥ ಪ್ರಸಂಗದೊಳಗೆ ಏನ್ರಿ ಒಂದು ಕಾಯಿ ಕರ್ಪ ತೂರ್ಪ ಏನ್ರಿ ಯಾವಾಗ ಇಟ್ಟೆಲ್ಲ ಕಲ್ಯಾಣಕ್ಕಿಂತ ಬಂದು ಅನುಭವ ಮಂಟಪದೊಳಗೆ ಬಂದು ಪ್ರಭುದೇವರನ್ನ ಯಾವಾಗ ಸೋಲಿಸ್ತಾಳ ಅನುಭವ ಮಂಟಪದೊಳಗೆ ಅಂದ ಉಳಿತಾಳ ಏನರೀ ಅಲ್ಲೇ ಒಂದು ಗವಿ ಕೊಡ್ತಾರೆ ಅವಳಿಗೆ ಆ ಗವಿ ಒಳಗಿಂದ ಎದ್ಕೊಂಡು ಇಡೀ ಕಲ್ಯಾಣವನ್ನೆಲ್ಲ ನೋಡ್ತಾಳೆ ಯಾವಾಗಿಂದ ಕಲ್ಯಾಣವನ್ನು ನೋಡ್ತಾ ನೋಡ್ತಾ ಇರುವಂಥ ಪ್ರಸಂಗದೊಳಗೆ ಹಂದಿನ ದಿನಮಾನದೊಳಗೆ ಆ ಹನ್ನೆರಡನೇ ಶತಮಾನದೊಳಗೆ ಕಲ್ಯಾಣದೊಳಗೆ ಒಂದು ದೊಡ್ಡ ಕ್ರಾಂತಿ ಆಗ್ತದೆ ಅದು ಯಾವ ಕ್ರಾಂತಿ ಎತ್ತಿಕೊಂಡಂದ್ರೆ ಬಸವ ಪುರಾಣದ ಬಂದಾಗೆಂದ ಹೇಳಕ್ಕೆ ಬರ್ತದ ಕಲ್ಯಾಣ ಕ್ರಾಂತಿ ಅದಕ್ಕಾಯಿತು ಹತ್ತಿಕ್ಕೊಂಡು ಅಂತ ಕೇಳಿದ್ರೆ ಯಾವ ಸಮಗಾರ ಹರಳೆಯನ್ನು ಮಗನಿಗೂ ಯಾವ ಮದುವರಸರ ಮಗಳಿಗೂ ಮದುವೆ ಮಾಡಿದ್ದ ಕಾಯಿ ಮದುವರ್ಸರ ಮಗಳು ಕಲಾವತಿಗೂ ಯಾವ ಹರಳಯ್ಯನ ಮಗ ಸೀರೆಮಂತನಿಗೂ ಮದುವೆ ಮಾಡ್ತಾರೆ ಅವತ್ತಿನ ದಿವಸ ಯಾವಾಗೆಂದ ಇದು ಮದುವೆ ಮಾಡಿದ್ದೆ ಅಂದ ಕಲ್ಯಾಣದೊಳಗೆ ಅಂದರೆ ಎಲ್ಲ ಶರಣರೆಲ್ಲ ಕೂಡ ಅಂದ ಮದುವೆ ಮಾಡಿಬಿಡ್ತಾರೆ ಅವಾಗಿಂದ ಬಿಜ್ಜಳ ಮಹಾರಾಜ ಎಲ್ಲ ಶರಣರ ಮೇಲೊಂದು ಯುದ್ಧ ಅಂತಕ್ಕಂಥ ಸಾರ್ತಾನೆ ಏ ತೊಣ್ರಿಲ್ ಕಾಯಿ ಹ್ಞೂ ಏನ್ರಿ ಯಾವಾಗಿಂದ ಯುದ್ಧ ಅಂತಕಂದ್ರೆ ಶರಣರ ಮೇಲೊಂದು ಯುದ್ಧ ಅಂತಕಂದ್ರೆ ಸಾರಿ ಸಂವಾರ ಮಾಡುವಂಥ ಪ್ರಸಂಗದೊಳಗೆ ಯಾವಾಗಿಂದ ಮಹಾದೇವಿ ಅಕ್ಕ ಅಲ್ಲ ಅಲ್ಲಮ್ಮ ಪ್ರಭದೇವರು ಎಲ್ಲಿಗೆ ಬರ್ತಾರ ಅತ್ಕೊಂಡು ಕೇಳಿದ್ರೆ ಇವತ್ತಿನ ತನೂ ಅವರು ಲಿಂಗೈಕರಾಗಿದ್ದು ಇತಿಹಾಸದೊಳಗಿಂದ ಇಲ್ಲ ಏನ್ರಿ ಪ್ರಭದೇವರು ಅಕ್ಕ ಮಹಾದೇವಿ ಇಲ್ಲಿವರೆಗೂ ಕೂಡ ಅವ್ರು ಲಿಂಗೈಕರಾಗ್ಯಾರತ ತನ್ನುವಂಥ ಇತಿಹಾಸ ಅಂತಕಂದ ಇಲ್ಲ ಆದರೆ ಒಂದು ಇತಿಹಾಸ ಏನದ ಅತ್ಕೊಂಡು ಕೇಳಿದ್ರೆ ಅಲ್ಲಮ್ಮ ಪ್ರಭುದೇವರು ಮತ್ತು ಅಕ್ಕ ಮಹಾದೇವಿ ಶ್ರೀಶೈಲಕ್ಕೆ ಶ್ರೀಶೈಲಿಕೆಂದು ಹೋಗ್ತಾರೆ ಆ ಶ್ರೀಶೈಲದೊಳಗಿರ್ತಕ್ಕಂಥ ಕದಳಿ ವನದೊಳಗಿಂದ ಏನ್ರಿ ಹೋಗಿರ್ತಕ್ಕಂಥವ್ರು ಹಿಂದಕ್ಕೆ ತಿರುಗಿ ಬಂದಿದ್ದು ಯಾರೂ ಕೂಡ ನೋಡಿಲ್ಲ ತಿಕೊಂಡು ಅನ್ನುವಂಥ ಇತಿಹಾಸ ಅಂತಕ್ಕಂಥ ಬರ್ತದೆ ಪುಣ್ಯಾತ್ಮರೇ ಹತ್ತು ದಿನಗಳ ಪರ್ಯಂತರವಾಗಿ ನಿಮ್ಮ ಗ್ರಾಮದೊಳಗೆ ಏನ್ರಿ ಕರ್ಪುರ ಚಂದ್ರ ಬೆಳಿಗ್ಗೆಂದು ಒಡದ ಕರ್ಜಿಗೆ ಗ್ರಾಮದೊಳಗೆ ಸುಮಾರು ಇದು ಏಳನೇ ವರ್ಷ ಎಂಟನೇ ವರ್ಷ ನಾನು ಹೇಳೋಕ್ಕಂತಿದ್ದು ಒಟ್ಟಾರೆ ಹೋದ ವರ್ಷನೂ ಕೂಡ ನಾನೇ ಇದ್ದೆ ಈ ವರ್ಷನೂ ಕೂಡ ಹನ್ನೊಂದು ದಿನಗಳ ಹತ್ತು ದಿನಗಳ ಪರ್ಯಂತರವಾಗಿ ನೀವೆಲ್ಲ ಅಕ್ಕ ಮಾದೇವಿ ಪುರಾಣ ಅಂತಕ್ಕಂಥ ಭಾಳ ಭವ್ಯ ರೀತಿಯಿಂದ ಸುಂದರ ರೀತಿಯಿಂದ ನೀವೆಲ್ಲರೂ ಭಕ್ತಿ ಭಾವ ಶ್ರದ್ಧೆ ನಿಷ್ಠೆ ಅಂತಕ್ಕಂಥ ಇಟ್ಕೊಂಡು ನೀವೆಲ್ಲರೂ ಕೂಡ ಕೇಳ್ತಾ ಕೇಳ್ತಾ ಬಂದಿರಿ ಇವತ್ತು ಆ ಪುರಾಣ ಮಂಗಲ ಮಂಗಲಾಕದೆ ಇವತ್ತೆಲ್ಲ ಈ ಧರ್ಮಸಭೆ ಒಂದು ಮಾತಿಂದ ಹೇಳಿಕೆ ಇಷ್ಟಪಡ್ತೀನಿ ಈಗ ನಾವು